ಮಾಘ ಪುರಾಣದ ಒಂಭತ್ತನೆಯ ಅಧ್ಯಾಯ. ಶಂಕರನು ಪಾರ್ವತೀ ದೇವಿಗೆ ಮಾಘ ಮಾಸ ಮಹಿಮೆಯನ್ನು ಈ ರೀತಿ ಹೇಳುತ್ತಿದ್ದಾನೆ. ಶಾಂಭವಿ, ಪೂರ್ವಕಾಲದಲ್ಲಿ ವೇದ ವೇದಾಂಗ ವೇತ್ತನಾದ ಗೃತ್ಸಮದ ಮಹರ್ಷಿಯು ಗಂಗಾ ನದಿಯಲ್ಲಿ ಮಾಘ ಮಾಸದಲ್ಲಿ ಶಿಷ್ಯರೊಂದಿಗೆ ಸ್ನಾನ ಮಾಡಿ ಶ್ರೀಹರಿಯ ಪೂಜೆಯನ್ನು ಮಾಡಿ ತನ್ನ ಶಿಷ್ಯರಿಗೆ ಹರಿಕಥಾ ಪಠಣವನ್ನು ಮಾಡುತ್ತಿರುವಾಗ ಜಹ್ನುವು ಮಾಘಮಾಸ ಸ್ನಾನ ಪ್ರಭಾವವನ್ನು ಕೇಳಬೇಕೆಂದು ಅಪೇಕ್ಷೆ ಪಟ್ಟನು. ಆಗ ಆ ಮುನಿಯು ಈ ರೀತಿಯಾಗಿ ಮಾಘ ಮಹಿಮೆಯನ್ನು ಹೇಳತೊಡಗಿದರು. ಮಾಘ ಮಾಸದಲ್ಲಿ ಉದಯದಲ್ಲಿ ಸೂರ್ಯನು ಮಕರ ರಾಶಿಯಲ್ಲಿರುವಾಗ ಮಾಘ ಸ್ನಾನವನ್ನು ಮಾಡುವ ಮನುಜನು ಇಂದ್ರನಂತೆ ಸಮಸ್ತ ಪಾಪಗಳಿಂದ ಬಿಡುಗಡೆಯಾಗುವನು ಎಂದು ಹೇಳಿದ ಗೃತ್ಸಮದ ಮುನಿಯ ಮಾತುಗಳನ್ನು ಕೇಳಿ ಜಹ್ನುವು, ಸ್ವಾಮಿ, ಇಂದ್ರನು ಯಾವ ಪಾಪವನ್ನು ಮಾಡಿದನು, ದಯೆಯಿಟ್ಟು ಹೇಳಬೇಕು ಎಂದು ಕೇಳಿದನು. ಆಗ ಆ ಮಹರ್ಷಿಯು ಹೀಗೆಂದು ಹೇಳತೊಡಗಿದನು. ಕೃತಯುಗದಲ್ಲಿ ತುಂಗಭದ್ರಾ ನದಿ ತೀರದ ಒಂದು ಪುಣ್ಯಾಶ್ರಮದಲ್ಲಿ ಮೂರು ವೇದಗಳನ್ನು ಅರಿತ ಮಿತ್ರವಿಂದನೆಂಬ ಒಬ್ಬ ಮಹಾಮುನಿಯು ವಾಸಿಸುತ್ತಿದ್ದನು. ಆತನ ಪತ್ನಿಯು ಸುಂದರ ವದನಳಾಗಿ ದೊಡ್ಡ ನಿತಂಬಗಳನ್ನು, ಘನಕುಚಗಳನ್ನು, ಅಧಿಕವಾದ ಕಾಮವನ್ನು ಹೊಂದಿದ್ದಳು. ಪವಿತ್ರವಾದ ತುಂಗಭದ್ರಾ ನದಿಯ ನೀರಿನಲ್ಲಿ ಆ ಮುನಿಪತ್ನಿಯು ಪ್ರಾತಃ ಕಾಲದಲ್ಲಿ ಋತುಸ್ನಾನವನ್ನು ಮಾಡಿ ಕೂದಲನ್ನು ಆರಿಸಿಕೊಳ್ಳುತ್ತಾ ಎಳೆ ಬಿಸಿಲಿನಲ್ಲಿ ಕುಳಿತಿದ್ದಳು. ಆ ಸಮಯದಲ್ಲಿ ದೇವೇಂದ್ರನು ರಾಕ್ಷಸರ ಸಂಹಾರಕ್ಕಾಗಿ ದಿಕ್ಪಾಲಕರೊಂದಿಗೂ ಶೂರರಾದ ದೇವತೆಗಳೊಂದಿಗೂ ಹೋಗುತ್ತಾ ಆ ಮುನಿಪತ್ನಿಯನ್ನು ನೋಡಿ ತನ್ನ ಮನಸ್ಸಿನಲ್ಲಿ ಆಕೆಯೊಂದಿಗೆ ರಮಿಸಬೇಕೆಂದು ನಿಶ್ಚಯಿಸಿಕೊಂಡನು. ದೂರದಿಂದ ಆಕೆಯನ್ನು ನೋಡಿದಾಗಲೇ ಇಂದ್ರನು ಆಕೆಯನ್ನು ಮೋಹಿಸಿದನು. ದಕ್ಷಿಣ ದಿಕ್ಕಿಗೆ ಹೋಗಿ ರಾಕ್ಷಸರೊಂದಿಗೆ ಘೋರವಾದ ಯುದ್ಧವನ್ನು ಮಾಡಿ ಅವರನ್ನು ಜಯಿಸಿ ಹಿಂತಿರುಗಿದನು. ಆದರೆ ತನ್ನ ಮನಸ್ಸಿನಲ್ಲಿ ಆ ಸುಂದರಿಯನ್ನು ಸೇರುವ ಇಚ್ಛೆಯುಳ್ಳವನಾಗಿ ಸಾಯಂಕಾಲದ ಸಮಯಕ್ಕೆ ಸರಿಯಾಗಿ ಜಂಬಾರಿಯು ಆ ಮುನಿಯ ಆಶ್ರಮಕ್ಕೆ ಬಂದು ಪರ್ಣಶಾಲೆಯ ಬಾಗಿಲಿನಲ್ಲಿ ನಿಂತು ಒಳಗಿರುವ ಮುನಿಪತ್ನಿಯನ್ನು ಒಂದು ಕಿಂಡಿಯಿಂದ ನೋಡುತ್ತಿದ್ದನು. ಹೀಗೆಯೇ ರಾತ್ರಿ ಬಹಳ ಹೊತ್ತಿನವರೆಗೆ ಕಳೆಯಿತು. ಮಿತ್ರವಿಂದ ಮುನಿಯು ಎಂದಿನಂತೆ ಬೆಳಗಿನ ಜಾವದ ವೇದ ಪಾಠವನ್ನು ಹೇಳುವುದಕ್ಕೋಸ್ಕರ ಸ್ವಲ್ಪ ಮುಂಚೆಯೇ ಎದ್ದು ನಿದ್ರಿಸುತ್ತಿದ್ದ ಶಿಷ್ಯರನ್ನು ಎಚ್ಚರಿಸಲು ಹೊರಗೆ ಬಂದನು. ಆ ಸಮಯಕ್ಕಾಗಿಯೇ ಕಾದುಕೊಂಡಿದ್ದ ಇಂದ್ರನು ಮೆಲ್ಲಗೆ ಪರ್ಣಶಾಲೆಯನ್ನು ಪ್ರವೇಶಿಸಿ ಮುನಿಪತ್ನಿಯನ್ನು ಗಟ್ಟಿಯಾಗಿ ಹಿಡಿದುಕೊಂಡನು. ಒಳ್ಳೆಯ ಮಾತುಗಳನ್ನು ಹೇಳಿ ಅವಳನ್ನು ಬೆರಗು ಮಾಡಿದನು. ನಾನಾ ವಿಧದಿಂದ ಆಕೆಯನ್ನು ಪ್ರಾರ್ಥಿಸಿ ತನ್ನ ಕೋರಿಕೆಯನ್ನು ತೀರಿಸುವಂತೆ ಬೇಡಿಕೊಂಡನು. ಮುನಿಪತ್ನಿಯು ಮನ್ಮಥ ವಿಕಾರಕ್ಕೊಳಗಾದಳು. ಆದುದರಿಂದ ದೇವೇಂದ್ರನು ಆಕೆಯೊಂದಿಗೆ ಸಂಭೋಗಿಸಿ ಹೊರಡಲು ಸಿದ್ಧನಾದನು. ಅಷ್ಟರಲ್ಲಿ ಮಿತ್ರವಿಂದನು ಹಿಂತಿರುಗಿ ಬಂದು ಪರ್ಣಶಾಲೆಯಲ್ಲಿದ್ದ ದೇವರಾಜನನ್ನು ನೋಡಿದನು. ಕೂಡಲೇ ಜಾರನೆಂದು ಅವನನ್ನು ಹಿಡಿದುಕೊಂಡನು. ಆಗ ಇಂದ್ರನು ತನ್ನ ಪರಿಚಯವನ್ನು ಹೇಳಿದನು. ಮುನಿಯು ಅವನು ಇಲ್ಲಿಗೆ ಬಂದ ಕಾರಣವೇನೆಂದು ಕೇಳಲು ದೇವೇಂದ್ರನು ನಾಚಿಕೆಯಿಂದ ತಲೆಯನ್ನು ತಗ್ಗಿಸಿಕೊಂಡನು. ಆಗ ಮಿತ್ರವಿಂದನು ಕೋಪದಿಂದ ಇಂದ್ರನನ್ನು ಹೀಗೆ ಶಪಿಸಿದನು. ಎಲವೋ ಜಾರಕರ್ಮ ಪರಾಯಣ ದುರಾತ್ಮ ಮೂಢಜಂಬಾರಿ, ನಿನ್ನ ಮುಖವು ಕತ್ತೆಯ ಮುಖವಾಗಿ ತುಟಿಗಳು ಜೋಲಾಡುತ್ತಾ ಸ್ವರ್ಗಕ್ಕೆ ಹೋಗಲು ಶಕ್ತಿಯಿಲ್ಲದೆ ಹೋಗಲಿ ಎಂದು ಹೇಳುತ್ತಲೇ ದೇವರಾಜನು ಕತ್ತೆಯ ಮುಖವನ್ನು ಹೊಂದಿದನು. ತನ್ನ ಹೆಂಡತಿಯನ್ನು ಕಾಡಿನಲ್ಲಿ ಶಿಲೆಯಾಗಿರುವಂತೆ ಶಪಿಸಿದನು. ಅನಂತರ ಆ ಮುನಿಯು ಗಂಗಾತೀರಕ್ಕೆ ಹೋಗಿ ಆತ್ಮಯೋಗದಿಂದ ಶರೀರವನ್ನು ಬಿಟ್ಟು ಬ್ರಹ್ಮತತ್ವದಲ್ಲಿ ಲೀನವಾದನು. ಇಂದ್ರನು ಕತ್ತೆಯ ಮುಖವನ್ನು ಹೊಂದಿ ಕಿವಿಗಳನ್ನು ಮೇಲಕ್ಕೆತ್ತಿ ಕರ್ಕಶ ಸ್ವರದಿಂದ ಕೂಗುತ್ತಾ ಪದ್ಮಪರ್ವತದ ಒಂದು ಗುಹೆಯಲ್ಲಿ ಸೇರಿಕೊಂಡಿದ್ದನು. ಶರೀರವು ಯಥಾಸ್ಥಿತಿಯಲ್ಲಿದ್ದರೂ ಮುಖವು ಕತ್ತೆಯ ಹಾಗೆ ಇದ್ದುದರಿಂದ ಅಪಮಾನದಿಂದ ಹೊರಗೆ ಹೋಗಲಾರದೆ ಹಸಿವನ್ನು ನೀಗಿಸಿಕೊಳ್ಳಲು ಹುಲ್ಲುಕಡ್ಡಿಗಳನ್ನು ತಿಂದು ಕಾಲಯಾಪನೆ ಮಾಡುತ್ತಿದ್ದನು. ಈ ರೀತಿಯಾಗಿ 12 ವರ್ಷಗಳು ಕಳೆದು ಹೋದವು. ದೇವೇಂದ್ರನು ಸ್ವರ್ಗಲೋಕದಲ್ಲಿ ಇಲ್ಲದಿರುವುದನ್ನು ನೋಡಿ ರಾಕ್ಷಸರು ದೇವಲೋಕಕ್ಕೆ ದಾಳಿ ಮಾಡಿ ದೇವತೆಗಳೊಂದಿಗೆ ಯುದ್ಧ ಮಾಡಲಾರಂಭಿಸಿದರು. ಪ್ರತಿದಿನವೂ ನಡೆಯುತ್ತಿದ್ದ ಈ ಘೋರವಾದ ಯುದ್ಧದಿಂದ ದೇವತೆಗಳು ಆಯಾಸಗೊಂಡು ತಮ್ಮ ರಾಜನನ್ನು ಹುಡುಕಲು ನಾಲ್ಕು ದಿಕ್ಕುಗಳಿಗೂ ಹೊರಟರು. ಮೂರು ಲೋಕಗಳಲ್ಲಿಯೂ ಅರಣ್ಯಗಳಲ್ಲಿಯೂ ಪರ್ವತ ಪ್ರದೇಶಗಳಲ್ಲಿಯೂ ಹಳ್ಳಿಗಳಲ್ಲಿ ಪಟ್ಟಣಗಳಲ್ಲಿ ಗುಹೆಗಳಲ್ಲಿ ಕಣಿವೆಗಳಲ್ಲಿ ತಮ್ಮ ಪ್ರಭುವನ್ನು ಹುಡುಕಿದರು. ಎಲ್ಲಿಯೂ ಸಿಗದೆ ಅವರು ಭಯದಿಂದ ಕಂಗಾಲಾದರು. ಸ್ವರ್ಗವು ಇನ್ನು ತಮ್ಮ ವಶದಲ್ಲಿಯೇ ಇದ್ದುದರಿಂದ ಅಲ್ಲಿಗೆ ಮರಳಿದರು. ರಾಕ್ಷಸರೊಂದಿಗೆ ದೇವತೆಗಳು ಯುದ್ಧ ಮಾಡುತ್ತಾ ಸೋತು ಹೋಗಿ ಏಟುಗಳನ್ನು ತಿಂದು ತಮ್ಮ ರಾಜನನ್ನು ಹೇಗಾದರೂ ಮಾಡಿ ಹುಡುಕಬೇಕೆಂದು ಕೆಲವರು ಸಮುದ್ರ ತೀರವನ್ನು ಸೇರಿದರು. ಮಾಘಮಾಸ ಬರುತ್ತಿರಲು ಸೂರ್ಯೋದಯ ಸಮಯದಲ್ಲಿ ಸ್ನಾನ ಮಾಡಲು ಆಕಾಶ ಮಾರ್ಗದಿಂದ ಕೆಲವರು ಮುನಿಗಳು ಬಂದರು. ಅವರು ಭಕ್ತಿಯಿಂದ ಸ್ನಾನ ಮಾಡಿ ಶ್ರೀಹರಿಯನ್ನು ಪೂಜಿಸಿ ಮಾಘಮಾಸ ಪ್ರಭಾವವನ್ನು ಹೇಳಿಕೊಳ್ಳುತ್ತಿದ್ದರು. ಇದನ್ನೇ ನೋಡುತ್ತಿದ್ದ ದೇವತೆಗಳು ಆ ಮುನಿಗಳ ಬಳಿಗೆ ಹೋಗಿ, ಸ್ವಾಮಿ, ತಾವೆಲ್ಲರೂ ಆಚರಿಸುತ್ತಿರುವ ಪುಣ್ಯವ್ರತವು ಯಾವುದು? ಇದರ ಫಲವೇನು? ದಯೆಯಿಟ್ಟು ನಮಗೆ ಹೇಳಬೇಕೆಂದು ಬೇಡಿಕೊಂಡರು. ಅವರ ಮನವಿಯನ್ನು ಲಾಲಿಸಿ ಆಕಾಶಗಾಮಿಗಳಾದ ಮುನಿಗಳು ಪುಣ್ಯಪ್ರದವಾದ ಮಾಘಸ್ನಾನದ ಫಲವನ್ನು ಈ ರೀತಿಯಾಗಿ ಹೇಳತೊಡಗಿದರು. ದೇವಲೋಕವಾಸಿಗಳಿರ, ನಾವು ಮಾಡುತ್ತಿರುವುದು ಮಾಘವ್ರತವು. ಇದರಿಂದ ಸಮಸ್ತ ಪಾಪಗಳು ನಾಶವಾಗುವವು. ಲೋಕೋಪಕಾರಕ್ಕಾಗಿ ಇದನ್ನು ನಿಮಗೆ ಹೇಳುತ್ತಿದ್ದೇವೆ. ಈ ಮಾಸದಲ್ಲಿ ಸೂರ್ಯನು ಮಕರ ರಾಶಿಯಲ್ಲಿ ಇರುವಾಗ ಸೂರ್ಯೋದಯ ಸಮಯದಲ್ಲಿ ಸ್ನಾನವನ್ನು ಮಾಡುವವನು ಮುಕ್ತಿಯನ್ನು ಪಡೆಯುವನು. ಬ್ರಾಹ್ಮಿ ಮುಹೂರ್ತದಲ್ಲಿ ಶ್ರೀಹರಿಯನ್ನು ಪೂಜಿಸುವವನು ಸಮಸ್ತ ಪಾಪಗಳಿಂದ ವಿಮೋಚನೆಯನ್ನು ಪಡೆಯುವನು. ಈ ಮಾಸದಲ್ಲಿ ನದಿ ಸ್ನಾನ, ದಾನ, ಜಪ, ಹೋಮಗಳನ್ನು ಮಾಡುವವರು ಧನ್ಯರು. ಮಾಘ ಶುದ್ಧ ಚತುರ್ದಶಿ ಪೂರ್ಣಿಮಾ ತಿಂಗಳಲ್ಲಿ ಭಕ್ತಿಯಿಂದ ಗೋದಾನ, ತಿಲದಾನ, ಅನ್ನದಾನ, ಪಾಯಸದಾನ, ಕಂಬಳಿ, ವಸ್ತ್ರದಾನ ಮಾಡುವವರು ಶಾಶ್ವತವಾಗಿ ಶ್ರೀಹರಿಯ ಸನ್ನಿಧಾನದಲ್ಲಿ ಇರುವರು. ಈ ಮಾಘವ್ರತವನ್ನು ಮೀರಿದುದು ಮತ್ತೊಂದಿಲ್ಲ. ಅರಣ್ಯವಾಸಿಗಳಾದ ಮುನಿಗಳಿಗೂ ಗೃಹಸ್ಥರಿಗೂ ಈ ವ್ರತವು ಅತ್ಯಂತ ಉಪಯೋಗಕಾರಿ ಎಂದು ಹೇಳಿದರು. ಚಳಿಯಿಂದ ಬಾಧೆ ಪಡುವವರು, ಹುಚ್ಚರು, ಮುದುಕರು, ರೋಗಪೀಡಿತರು, ಬ್ರಹ್ಮಚಾರಿಗಳು, ಹೆಂಗಸರು, ಮಕ್ಕಳು, ಶೂದ್ರಾದಿಗಳು ಯಾರೇ ಆಗಲಿ ಮಾಘ ಮಾಸದಲ್ಲಿ ಪ್ರಾತಃ ಸ್ನಾನವನ್ನು ಮಾಡದಿದ್ದರೆ ಅವರು ಮುಂದಿನ ಜನ್ಮದಲ್ಲಿ ಚಂಡಾಳರಾಗಿ ಹುಟ್ಟುವರು. ನಂತರ ನೀಚ ಯೋನಿಗಳಲ್ಲಿ ಹುಟ್ಟುವರು. ನಾಯಿ, ಕತ್ತೆ, ಒಂಟೆ, ನರಿ, ತೋಳ, ಹುಲಿ ಮೊದಲಾದ ಜನ್ಮಗಳನ್ನು ಪಡೆದು ಬಾಧೆ ಪಡುವರು. ಅಲ್ಲದೆ ಮಾಘವ್ರತ ಭಂಗವನ್ನು ಮಾಡುವವರು ಅವರ್ಣನೀಯವಾದ ಬಾಧೆಗಳನ್ನು ಅನುಭವಿಸಬೇಕಾಗುವುದು. ಹೆಚ್ಚಾಗಿ ಹೇಳಬೇಕಾದುದೇನಿದೆ? ಮಾಘಮಾಸ ವ್ರತದಲ್ಲಿ ಆಸಕ್ತಿಯುಳ್ಳವನು ಚಂಡಾಳನಾದರೂ ಅವನು ಅತ್ಯಂತ ಪೂಜ್ಯನಾಗುವನು. ವ್ರತಭಂಗ ಮಾಡುವವನು ಅಗ್ರಜಾತಿಯವನಾದರೂ ಚಂಡಾಳನಿಗಿಂತಲೂ ನೀಚನಾಗುವನು. ಯಾವ ಮನುಷ್ಯನು ವೇದಾರ್ಥವನ್ನು ಗ್ರಹಿಸಿ ತನ್ಮೂಲಕ ಮಾಘವ್ರತವು ಅತ್ಯಂತ ಪವಿತ್ರವಾದುದೆಂದು ತಿಳಿಯುವನೋ, ಯಾವ ಮನುಷ್ಯನು ಆ ವ್ರತವನ್ನು ಆಚರಿಸುವನೋ ಅವನು ಮೋಕ್ಷವನ್ನು ಪಡೆಯುವನು. ದೇವತೆಗಳಿರ, ನಾವು ಮಾಡುತ್ತಿರುವುದು ಮಾಘವ್ರತವು, ಅದನ್ನು ನಿಮಗೆ ಹೇಳಿದ್ದೇವೆ ಎಂದು ಹೇಳಿದ ಆ ಮುನಿಗಳ ಮಾತನ್ನು ಕೇಳಿ ದೇವತೆಗಳು ತಮ್ಮ ಅಭೀಷ್ಟ ಸಿದ್ಧಿಗಾಗಿ ಕೂಡಲೇ ಸಮುದ್ರ ಸ್ನಾನವನ್ನು ಮಾಡಿದರು. ನಂತರ ದೇವತೆಗಳು ಚತುರ್ಬಾಹುವು, ಶಂಖ ಚಕ್ರ ಗದಾ ಪದ್ಮಧರನು, ಪೀತಾಂಬರಧಾರಿಯು, ಕೌಸ್ತುಭಮಣಿ ಶೋಭಿತನು, ಸನಕಾದಿ ಮುನಿಗಳಿಂದ ಸ್ತೋತ್ರ ಮಾಡಲ್ಪಟ್ಟವನು, ಲಕ್ಷ್ಮೀ ಸಮೇತನೂ ಆದ ಶ್ರೀ ಮಹಾವಿಷ್ಣುವನ್ನು ನೋಡಿ ನಮಸ್ಕಾರ ಮಾಡಿದರು. ತಮ್ಮ ಸ್ತೋತ್ರಗಳಿಂದ ಶ್ರೀಹರಿಯನ್ನು ಸಂತುಷ್ಟನನ್ನಾಗಿ ಮಾಡಿದರು. ಇಲ್ಲಿಗೆ ಮಾಘ ಪುರಾಣದ ಒಂಭತ್ತನೆಯ ಅಧ್ಯಾಯವು ಮುಗಿದಿತು. ಓಂ ಶಾಂತಿ ಶಾಂತಿ ಶಾಂತಿ.